ಅಮರೇಶ್ವರ ಜಾತ್ರೆಯಲ್ಲಿ ಜಾನುವಾರುಗಳಿಗೆ ಕುಡಿಯುವ ನೀರು ಒದಗಿಸಲು ರೈತರಿಂದ ಒತ್ತಾಯ. ತಾಲೂಕು ಸುಕ್ಷೇತ್ರ ಗುರುಗುಂಟ ಅಮರೇಶ್ವರ ಜಾತ್ರೆಯು ಮಾರ್ಚ್ ಇಪ್ಪತ್ತೈದರಿಂದ ಪ್ರಾರಂಭಗೊಂಡು ಹದಿನೈದು ದಿನಗಳವರೆಗೆ ನಡೆಯಲಿದ್ದು, ಬಿಸಿಲಿನ ತಾಪ ತಡೆಯಲು ಜಾನುವಾರುಗಳಿಗೆ ಕುಡಿಯುವ ನೀರು, ಜಾನುವಾರುಗಳನ್ನು ಮಾರುವ ರೈತರು ತಂಗಿರುವ ಸ್ಥಳಗಳಲ್ಲಿ ಬೆಳಕು, ಟೆಂಟ್ ವ್ಯವಸ್ಥೆ ಒದಗಿಸಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷರು ಶಿವಪುತ್ರ ಗೌಡ ನೇತೃತ್ವದಲ್ಲಿ ರೈತರು ಒತ್ತಾಯಿಸಿದರು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದೊಡ್ಡ ಜಾತ್ರೆ ಅಮರೇಶ್ವರ ಜಾತ್ರೆಯಲ್ಲಿ ಜಿಲ್ಲೆ ಅಲ್ಲದೆ ಅನ್ಯ ಜಿಲ್ಲೆಗಳಿಂದ ಸಾವಿರಾರು ಜಾನುವಾರುಗಳನ್ನು ಮಾರಾಟ ಮತ್ತು ಖರೀದಿ ಮಾಡಲು ಆಗಮಿಸುತ್ತಿದ್ದು, ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಜಾನುವಾರುಗಳನ್ನು ಮಾರಾಟ ನಡೆಯುತ್ತದೆ. ಜಾನುವಾರುಗಳಿಗೆ ಕುಡಿಯುವ ನೀರು, ರೈತರಿಗೆ ವಿಶ್ರಾಂತಿ ಪಡೆಯಲು ಶಾಮಿಯಾನ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿದರು. ಈ ವೇಳೆ ಸಹಾಯಕ ಆಯುಕ್ತ ಶಿಂದೆ ಅವಿನಾಶ್ ಸಂಜೀವನ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ರೈತ ಸಂಘದ ತಾಲೂಕಾ ಅಧ್ಯಕ್ಷ ಶಿವಪುತ್ರ ಗೌಡ, ಬಸನಗೌಡ, ಪ್ರಸಾದ್ ಕಡ್ಡಿ, ರಾಮಣ್ಣ, ಸಂಗನಗೌಡ, ಖಾಜಾವಲಿ, ಮಲ್ಲಿಕಾರ್ಜುನ್, ರಂಗಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರ ಶಮೀದ್ ಅಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.
ವರೆಗೆ ಜರುಗುವ ಗುರುಗುಂಟ ಅಮರೇಶ್ವರ ಜಾನುವಾರು ಜಾತ್ರೆಯಲ್ಲಿ ಸುಮಾರು ನಾಲ್ಕು ನೂರರಿಂದ ಐದು ನೂರು ಜಾನುವಾರುಗಳು ಸೇರಬಹುದು. ಕಾರಣ ಸದರಿ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಬರದಂತಹ ರೈತರಿಗೆ ವಿದ್ಯುತ್ ಬೆಳಕಿನ ವ್ಯವಸ್ಥೆ ಮತ್ತು ರೈತರಿಗೆ ವಿಶ್ರಾಂತಿ ಅನುಕೂಲಕ್ಕಾಗಿ ಶಾಮಿಯಾನ ವ್ಯವಸ್ಥೆ ಮಾಡುವಂತೆ ಲಿಂಗಸೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಹಿಂದೆಯೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದು ಕೊಟ್ಟಿದ್ದರು. ಕಾರಣ ಈ ವರ್ಷವೂ ಹಿಂದಿನಂತೆ ಸದರಿ ಅನುಕೂಲ ಮಾಡಿಕೊಡಲು ನಿರ್ದೇಶನ ನೀಡಬೇಕೆಂದು ತಮ್ಮಲ್ಲಿ ಕೋರಲಾಗಿದೆ.
ನಾವು ಹೇಳಿದ್ದೇವೆ ಆಗಲೇ.
ಹ್ಞೂ ಸರ್.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಸ್ವಲ್ಪ ಅದು ಇದು ಇತ್ತಲ್ವಾ, ಚರ್ಮ ರೋಗ.
ಹ್ಞೂ, ಹೋದ ಚಲೋ ಇತ್ತು ಸರ್, ಹೋದ.
ಗಂಟು ರೋಗ. ಅದಕ್ಕೆ ಆವಾಗ ನಮಗೆ ಅವಕಾಶ ಇಲ್ಲ.